ಅಮ್ಮೋರೇ, ಅಮ್ಮೋರೇ.
ಓ ಸುಂದ್ರಿ, ಬಂದಿ, ಚಲೋ ಆಯ್ತು ಬಾ.
ಅಮ್ಮೋರೇ, ಜಾನು ರೆಡಿ ಆಗಿದಾಳ್ರಿ. ರೆಡಿ ಆಗಿದ್ರ ಕರೀರಿ, ನಾವ ಶಾಲೆಗೆ ಹೋಗಿ ಬರ್ತೀವಿ.
ಹಾ, ಆಕಿ ರೆಡಿ ಆಗಿದಾಳು, ನೀನು ರೆಡಿ ಆಗ್ಬಾ ಈಗ.
ನಾ ರೆಡಿ ಆಗಿದ್ದೀನಲ್ರಿ, ರೆಡಿ ಆಗಿನ ಬಂದೇನ್ರಿ ನಾ.
ಏ, ಈ ಡ್ರೆಸ್ ಹಾಕೊಂಡು ಹೋಗ್ಬೇಡ ನೀನು. ನಿನಗ ಸಾಲ್ಯಾಗ ಎಲ್ಲ ಹುಡುಗರು ಅಂಗ್ಸಾಕತ್ತಾರ ಅಂತ ಹೇಳಿದಲ್ಲ, ಅದಕ್ಕೆ ನಿನಗ ಒಂದ ಬೇರೆ ಡ್ರೆಸ್ ತಗೊಂಬಂದೆನ, ಅದನ್ನ ಹಾಕೊಂಡು ಹೋಗ್ಬೇಕು ನೀ.
ಹೌದ್ರಿ? ಹಾ, ಆಯ್ತ್ರಿ.
ಹೋಗು, ಅಲ್ಲೇ ಒಳಗೆ ಹೋಗು ಜಾನನ್ ರೂಮ್ನ್ಯಾಗ. ಆಕಿ ಅಂತೇಕ ಹೋಗಿ ಡ್ರೆಸ್ ಇಟ್ಟು ಬಂದೇನಿ, ಆಕಿನೂ ರೆಡಿ ಆಗಕತ್ತಾಳ, ನೀನು ಹೋಗಿ ಅಂತೇಕ ರೆಡಿ ಆಗಿ ಬರ್ರಿ ಇಬ್ರು.
ಹಾ, ಆಯ್ತ್ರಿ ಅಮ್ಮೋರೆ. ಅಮ್ಮ.
ಓ ವಾವ್ ಸುಂದ್ರಿ, ಮಸ್ತ್ ಕಾಣಕತ್ತಿ ನೋಡಿ ನೀನು. ಈ ಡ್ರೆಸ್ಸು ಮಸ್ತ್ ಆಗೈತಿ ನಿನಗ, ಇನ್ನ ಯಾರು ಅನ್ಸೋದಿಲ್ಲ, ಹೋಗಿ ಬಾ.
ಹೌದ್ ಮಮ್ಮಿ, ಈ ಡ್ರೆಸ್ ಈಕಿಗೆ ಬಾಳ್ ಚಂದ ಕಾಣಕತ್ತೈತಿ ಸುಂದ್ರಿಗೆ, ನನ್ ದೃಷ್ಟಿನ ಬೀಳ್ತೈತಿ.
ವಾವ್ ಸುಂದ್ರಿ, ಎಷ್ಟು ಚಂದ ಕಾಣಕತ್ತಿ ನೀನು. ನಾ ಅಲ್ಲಿಂದ ನೋಡಿ ಯಾರು ಈ ಹುಡುಗಿ ಅನ್ಕೊಂಡೆ ನಾ, ನೀ ಸುಂದ್ರಿ ಅಂತ ಗೊತ್ತಾಗಿಲ್ಲ ನೋಡಿ ಹಿಂದಿಂದ. ಅಷ್ಟು ಚಂದ ಕಾಣಕತ್ತಿ ನೀನು.
ಹಾ ಹೌದು, ಆದ್ರೆ ನಂಗೆ ಯಾಕೋ ಈ ಡ್ರೆಸ್ ಒಂಥರ ಅನ್ಸಾಕತ್ತೈತಿ. ಆ, ಏನು ಈ ಎಲ್ಲಾರು ಏನಂತಾರೋ ಏನೋ ಅಂತ ನಾ ಇಂಥ ಡ್ರೆಸ್ ಯಾವತ್ತೂ ಹಾಕೊಂಡಿಲ್ಲಲ್ಲ, ಅದಕ್ಕೆ ಒಂಥರ ಅನ್ಸಾತೈತಿ. ಏ ಏನಾಗಲ್ಲವ, ಹೋಗು ನೀನು. ಎಲ್ಲಾರು ಇವಾಗ ಇಂಥ ಡ್ರೆಸ್ಸನ್ನ ಹಾಕೋತಾರ, ನೀನು ಹಾಕೊಂಡಿಲ್ಲಲ್ಲ, ಅದಕ್ಕೆ ನಿನಗ ಹಂಗ ಅನ್ಸಾಕತ್ತೈತಿ. ನೀ ಫಸ್ಟ್ ಟೈಮ್ ಹಾಕೊಂಡಿಲ್ಲ ಈ ಡ್ರೆಸ್, ಅದಕ್ಕೆ ನಿಂಗೆ ಹಂಗ ಅನ್ಸಾಕತ್ತೈತಿ. ಏನಾಗಲ್ಲ, ಹೋಗ್ ನೀ ಸ್ಕೂಲಿಗೆ. ಹಾ
ಹೌದು ಸುಂದ್ರಿ, ನೀ ಸ್ಕೂಲ್ ಒಳಗ್ ನೋಡಿದಿಲ್ಲ, ಎಲ್ಲಾರು ಡ್ರೆಸ್ ಈ ತರಾನ ಹಾಕೊಂಡ್ ಬರ್ತಾರ. ಅದಕ್ಕ ನಿನಗ ಅವ್ರ ಹಂಗ ಕಾಡ್ಸಾಕತ್ತಿದ್ರು ನಿನ್ನೆ, ನೀನು ಇಂಥ ಡ್ರೆಸ್ ಹಾಕೊಂಡ್ ಬಂದಿಯಲ್ಲ ಅಂತ ಹೇಳಿ. ಇವತ್ತಿಂದ ನಿಂಗೆ ಯಾರು ಕಾಡ್ಸಂಗಿಲ್ಲ, ಹೋಗು.
ಆಯ್ತು ಬಾ ಜಾನು, ಹೋಗುನ್ ಜಲ್ದಿ, ಮತ್ತೆ ಲೇಟ್ ಆಕೇತಿ.
ಹಾ ಆಯ್ತು ಸುಂದ್ರಿ, ನಡಿ ಹೋಗೋನು.
ಅಮ್ಮೋರೇ, ನಾವು ಹೋಗಿ ಬರ್ತೇವ್ರಿ. ಹಾ ಆಯ್ತು, ಹೋಗಿ ಬರ್ವಾ, ಒಳ್ಳೇದಾಗ್ಲಿ. ಹಾ
ಬಾಯ್ ಸುಂದ್ರಿ. ಅಮ್ಮ ಅಮ್ಮ, ನಾನು ಇವ್ರ ಜೊತೆನ ಸ್ಕೂಲಿಗೆ ಹೋಗ್ತೇನಮ್ಮ. ನಾ ಅಲ್ಲಿ ಅಮೇರಿಕಾದಾಗ ಹೋಗೋದಿಲ್ಲಮ್ಮ, ನಂಗೆ ಅಲ್ಲಿ ಹೋಗಕ್ಕೆ ಇಷ್ಟ ಇಲ್ಲಮ್ಮ. ನಾನು ಇವ್ರ ಜೊತೆನ ಹೋಗ್ತೇನಮ್ಮ ಸ್ಕೂಲ್ಗೆ. ಹೆಂಗಾರ ಮಾಡಿ ಅಪ್ಪಾಗ ಹೇಳಮ್ಮ, ನಾನು ಇಲ್ಲೇ ಹೋಗ್ತೇನಿ, ನಾ ಅಲ್ಲಿ ಹೋಗೋದಿಲ್ಲ. ಅಲ್ಲೇ ಯಾರು ಇಲ್ಲಮ್ಮ, ನಾ ಅಲ್ಲೇ ಹೆಂಗಿರ್ಲಿ ಹೇಳು? ಹಾಂ, ನೀನು ಇಲ್ಲೇ ಅದಿ, ಅಪ್ಪನೂ ಇಲ್ಲೇ ಅದಾನು, ಹಾಂ ಮತ್ತು ಜಾನೂ ಇಲ್ಲೇ ಅದಾಳು. ನಾ ಒಬ್ಬ ನಾ ಒಬ್ಬ ಯಾಕೆ ಅಲ್ಲಿರ್ಬೇಕು? ನಾ ಅಲ್ಲಿ ಹೋಗೋದಿಲ್ಲಮ್ಮ, ನಾನು ಇಲ್ಲೇ ಹೋಗ್ತೇನ.
ಅಯ್ಯೋ ಮಗನೇ, ಅಳಾಕ್ ಹೋಗ್ಬೇಡಪ್ಪ. ನನಗೂ ನಿಂದ ಆ, ಕಷ್ಟ ಅರ್ಥ ಆಗಾಕತ್ತೈತಿ. ನೋಡುನು, ನಿಮ್ಮ ಅಪ್ಪನ ಮುಂದೆ ಹೇಳ್ತೇನೆ ಇವತ್ತ. ಹಾ, ಹೇಳಿದಾದ್ಮೇಲೆ ನಿನ್ನೂ ಇಲ್ಲೇ ಕರೆಸ್ಕೊಂಡ್ ಬಿಡ್ತೇನೆ, ನೀನು ಇಲ್ಲೇ ಹೋಗುವಂತೆ.
ಇಲ್ಲ ಮಮ್ಮಿ, ನಾ ಇನ್ನು ವಾಪಸ್ ಹೋಗೋದಿಲ್ಲ ಅಲ್ಲಿ, ನಾ ಅಲ್ಲಿ ಹೋಗೋದೇ ಇಲ್ಲ, ನಾ ಇಲ್ಲೇ ಹೋಗ್ತೇನೆ ಇವ್ರ ಜೊತೆ. ಸುಂದ್ರಿನೂ ಹೆಂಗಿದ್ರು ನನ್ನ ಕ್ಲಾಸನ, ಇಬ್ಬರು ಸೇಮ ಏಜ್ ಐತಿ, ನಾನು ಆಕೆ ಜೊತೆನೇ ಹೋಗ್ತೇನಿ, ನಾ ಅಲ್ಲಿ ಹೋಗೋದಿಲ್ಲ. ಹೇಳ ಮಮ್ಮಿ ಅಪ್ಪಾಗ.
ಹೌದ್ರಿ, ಕೃಷ್ಣನು ನಮ್ಮ ಜೊತೆ ಬಂದ್ರ ಚಲೋ ಆಕೇತ್ರಿ. ಇಬ್ರು ಒಂದ ಕ್ಲಾಸ್ನ್ಯಾಗ ಆಕೇರ್ ನಾವು, ಚಲೋ ಆಕೇತ್ರಿ ಮೂರು ಮಂದಿ ಒಂದ ಸ್ಕೂಲಿಗೆ ಹೋಗಾಕ. ಹಾ ಹೌದು, ನಾನು ನೀವು ಹೇಳೋಕ್ಕಿಂತ ಮುಂಚೆ ಅದನ್ನ ಯೋಚನೆ ಮಾಡಾಕತ್ತಿದ್ನಿ. ಹೆಂಗಿದ್ರು ನೀವು ಇಲ್ಲೇ ಹೊಂಟೇರಿ, ಇವನೊಬ್ಬನ ಯಾಕೆ ಅಲ್ಲಿ ಹಚ್ಚಬೇಕು ಅಂತ ಹೇಳಿ ಹಂಗ ಯೋಚನೆ ಮಾಡಾಕತ್ತಿದ್ನಿ. ಆ ಇರ್ಲಿ ಅಂತ ಹೇಳಿ ಇವರಪ್ಪ ಅಮೇರಿಕಾದಾಗ ಹಾಕಿದ್ರು. ಮತ್ತೆ ಈಗ ಅವಂಗ ಇಷ್ಟ ಇಲ್ಲ ಅಂದ್ಮೇಲೆ ಅಲ್ಲಿ ನಾವು ಕಳ್ಸೋದಿಲ್ಲ. ಇನ್ನ ನೋಡ್ತೀನಿ, ಇವತ್ತಿಂದ ಕೇಳಿ ನಾಳೆಯಿಂದ ನಿಮ್ಮ ಜೊತೆನ ಕಳ್ಸಾಕ ಟ್ರೈ ಮಾಡ್ತೀನಿ.
ಹಾಂ ಅಮ್ಮ, thank you, thank you so much. ಇವತ್ತ ಮಮ್ಮಿ ಅಪ್ಪಾಗ ಒಪ್ಪಿಸ್ತಾರು, ನಾಳೆಯಿಂದ ನಾನು ನಿಮ್ಮ ಜೊತೆನೇ ಬರ್ತೀನಿ ಸುಂದ್ರಿ.
ಹಾ ಹಾ ಕೃಷ್ಣ, ನೀನು ಬಂದ್ರೆ ಚಲೋ ಆಕೇತಿ. ಕ್ಲಾಸ್ನಾಗ ಇಬ್ರು ಕೂಡಿ ಅಭ್ಯಾಸ ಮಾಡ್ಬೋದು ನಾವು.
ಹ್ಮ್ ಹೌದು.
ಹೌದನ್ನ, ನೀನು ನಮ್ ಸ್ಕೂಲಿಗೆ ಬಂದ್ರೆ ಚಲೋ ಇರ್ತೈತಿ, ಮೂರು ಮಂದಿ ಹೋಗ್ಬೋದು, ಮೂರು ಮಂದಿ ಬರ್ಬೋದು.
ಆಯ್ತು ಕ್ರಿಶ್, ಅವ್ರು ಇವಾಗ ಹೋಗ್ಲಿ ಸುಮ್ನಿರು, ಮತ್ತೆ ಅವರಿಗೆ ಲೇಟ್ ಆಕೇತಿ.
ಬಾಯ್ ಜಾನು, ಬಾಯ್ ಸುಂದ್ರಿ.
ಬಾಯ್ ಕ್ರಿಶ್.
ಬಾಯ್ ಅಣ್ಣ.
ಅಮ್ಮ, ಸುಂದ್ರಿ ನೋಡಿ ಹೆಂಗಾಗಿದಾಳು, ಎಷ್ಟೆಲ್ಲ ಚೇಂಜ್ ಆಗಿದಾಳು ಈಕಿ. ಈಕಿ ಶಾಲೆಗೆ ಹೊಂಟಾಳು. ಹಾ, ನಂಬಕ್ಕಾಗವಲ್ತಲ್ಲ ನನಗ. ಈಕಿನ ಸಾಲಿಗೆ ಯಾಕೆ ಕಳ್ಸಾಕತ್ತಾರ ಅವ್ರ? ಹಾ, ನನ್ನ ಮಕ್ಕಳನ್ನ ನಾನು ಎಂಥ ಸಾಲಿಗೆ ಕಳ್ಸಾಕತ್ತೇನೆ. ಈಕಿನ್ ನೋಡ್ರ, ಅಬ್ಬಬ್ಬಬ್ಬ, ಎಂಥ ದೊಡ್ಡ ಸಾಲೆ ಐತಪ್ಪ ಇದ. ಇಂಥ ಸಾಲಿಗೆ ಹಾಕಿದಾರ ಈಕಿನ. ಏನು ಹೇಳುದ ಅಮ್ಮೋರಿಗೆ? ನಾ ಈಕಿನ ಮನೆ ಕೆಲ್ಸಕ್ಕೆ ಕಳ್ಸಿದ್ರ ಈಕಿ ಸಾಲಿ ಕಲಿಯಾಕತ್ತಾಳ ಇಲ್ಲಿ. ನನ್ನ ಮುಂದನ ಅಷ್ಟೆಲ್ಲ ಸುಳ್ಳು ಹೇಳಿ ನಾಟಕ ಮಾಡ್ತಾಳ. ಮತ್ತ ನಿನ್ನ ಸಾಲಿ ಕಲಿತ ಉದ್ಧಾರ ಆಗಾಕ ನಾ ಅಂತ್ರಿ ಬಿಡುದಿಲ್ಲ ಸುಂದ್ರಿ, ಬಿಡುದಿಲ್ಲ ನಿನ್ನ, ನಾ ಸುಮ್ಮನೆ ಬಿಡುದಿಲ್ಲ. ಅಂಬಬಾ, ಎಂಥ ದೊಡ್ಡ ಸ್ಕೂಲ್ ಐತೆ ಅವ್ವ ಇದ. ಇಂಥ ಸ್ಕೂಲ್ನ ಯಾವತ್ತೂ ನೋಡೇ ಇಲ್ಲ. ಇಷ್ಟು ದೊಡ್ಡ ಸಾಲ್ಯಾಗ ಈ ಸುಂದ್ರಿ ಕಲಿಯತಾಳು. ಹ್ಞೂ, ಇಲ್ಲ ಇಲ್ಲ, ನಿದಕ್ಕೆ ನಾ ಅವಕಾಶ ಮಾಡಿ ಕೊಡೋದೇ ಇಲ್ಲ. ಇಷ್ಟೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಿಂಗೆ ಸಾಲಿಗೆ ಬರ್ತಾಳೆ ಈಕಿ, ಆದ್ರೆ ನನ್ನ ಮುಂದೆ ಏನು ಹೇಳಿಲ್ಲ. ನಾ ಅದ ಅನ್ಕೊಂಡೆ ಈಕಿ ಹೆಂಗೆ ಎ ಬಿ ಸಿ ಡಿ ಬರ್ತಾವಂತೆ. ಇಂಥ ದೊಡ್ಡ ಸಾಲ್ಯಾಗ ಬಂದು ಕಲಿಯತಾಳು ಎ ಬಿ ಸಿ ಡಿ ಏನು, ಇನ್ನು ನನ್ನ ಮಕ್ಕಳಕ್ಕಿಂತ ನಾ ಈಕಿನ ಜಾಸ್ತಿ ಬೆಳಿತಾಳ. ನಾ ಹಂಗಾಗಕ್ಕೆ ಬಿಡುದಿಲ್ಲ. ಇವತ್ತು ಇವತ್ತ ನಿನಗೊಂದು ಗತಿ ಕಾಣಿಸ್ತೇನೆ.
ಆಯ್ತು ಸುಂದ್ರಿ, ನೀನು ನೀ ಕ್ಲಾಸಿಗೆ ಹೋಗು, ನಾನು ಹೋಗ್ತೇನೆ. ಮತ್ತೆ ಲೇಟ್ ಆಕೇತಿ. ಓಕೆ ಬಾಯ್, ನಾವ ಮತ್ತ ಸಂಜೆ ಮುಂದೆ ಸಿಗೋಣ.
ಆಯ್ತು ಜಾನು, ನೀನು ಕ್ಲಾಸಿಗೆ ಹೋಗು, ಹುಷಾರ, ಚಂದಾಗ ಅಭ್ಯಾಸ ಮಾಡ. ನಿಂಗೆ ಏನಾರ ಬೇಕಾದ್ರೆ ನನ್ನ ಬಂದು ಕೇಳು, ನಾ ಕೊಡ್ತೀನಿ. ಹಾ, ನಾನು ಹಂಗಾರ ನಂಗೆ ಕೊನೆಯಾಕ ಹೊಕ್ಕಿನಿ.
ಅದಕ್ಕ ಕೋಣೆ ಅನ್ನಕ ಹೋಗ್ಬೇಡ ಸುಂದ್ರಿ, ಅದು ಕ್ಲಾಸ್ ರೂಮ್, ಕ್ಲಾಸ್ ಅಂತ ಹೇಳು.
ನಾ ಒಳಗೆ ಬರ್ಬೋದ್ರಿ? ಹಾ ಬಾ ಸುಂದ್ರಿ. ಅಲ್ಲ ಸುಂದ್ರಿ, ಎಷ್ಟು ಚೇಂಜ್ ಆಗಿದ್ದೀನಿ ನೀನು ಒಂದ ದಿನಕ್ಕೆ? ಹೌದ್ರಿ, ನಿನ್ನೆ ಹುಡುಗರೆಲ್ಲರೂ ನಂಗೆ ಹಂಗ್ಸಾಕತ್ತಿದ್ರಲ್ರಿ ಟೀಚರಿ, ಅದಕ್ಕೆ ನಂಗೆ ಭಾಳ ಅಳು ಬರಾಕತ್ತಿತ್ರಿ, ಭಾಳ ನಂಗೆ ಬೇಜಾರಾಗಿತ್ರಿ. ಅದಕ್ಕೆ ನಾ ಅಳಾಕತ್ತಿದ್ದೆ ರೀ. ಅದಕ್ಕೆ ಅಮ್ಮವ್ರ ನಂಗೆ ಯಾಕಂತ ಕೇಳಿ ಹಿಂಗಿಂಗಂತ ಹೇಳೋಣ ನಂಗೆ ಹೊಸ ಅರ್ಬಿ ಕೊಡಿಸಿರ್ರಿ ಅವ್ರು. ಓ ಹೌದು, ಚಲೋ ಆಯ್ತು ನೋಡ್ವ, ಇದ್ರಾಗನು ಭಾಳ ಚಂದ ಕಾಣಕತ್ತಿ ನೀನು. ಹಾ ಸುಂದ್ರಿ, ನಿನ್ ಬ್ಯಾಗ್ ಎಲ್ಲೈತಿ? ಆದ್ರೆ ಟೀಚರಿ, ನಾ ನಿನ್ನೆ ಮರೆತ ಇಲ್ಲೇ ಬಿಟ್ಟು ಹೋಗ್ಬಿಟ್ಟೇನ್ರಿ. ಓ ಹೌದು, ಹಂಗೆಲ್ಲ ಮರೆತು ಹೋಗ್ಬಾರ್ದು ಸುಂದ್ರಿ. ಯಾಕಂತಂದ್ರ ನಿಮ್ಮ ಮನೆಗೆ ಹೋಗಿ ಹೋಮ್ವರ್ಕ್ ಮಾಡಕ್ ಬೇಕಿಲ್ಲ ನಿನಗ, ಹಂಗೆಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಾರ್ದು, ಗೊತ್ತಾಯ್ತಾ? ಹಾ ಆಯ್ತ್ರಿ ಟೀಚರ್, ಇನ್ ಮ್ಯಾಲಿಂದ ಬಿಟ್ಟು ಹೋಗೋದಿಲ್ರಿ. ಹ್ಮ್ ಆಯ್ತು, ಹೋಗ್ಕುಂದ್ರು. ಏ ಮೋಟು ಏನ್ ಚಂಪಾ, ಯಾಕ? ಹಾ ಯಾಕೆ ನೀವು ಇಬ್ರು ಸುಂದ್ರಿ ನೋಡಾಕತ್ತೀರಿ? ಆಯ್ತು, ಇವತ್ತಿಂದ ನಾನು ಅಟೆಂಡೆನ್ಸ್ ತಗೋತೀನಿ. ಟೀಚರಿ, ಅಟೆಂಡೆನ್ಸ್ ಅಂದ್ರೆ ಏನ್ರಿ? ಏ ಯಾಕೆ ನಗಾಕತ್ತೀರಿ, ಸುಮ್ಮನೆ ರೀ. ಅಟೆಂಡೆನ್ಸ್ ಅಂದ್ರ ಹಾಜರಿ, ಅಂದ್ರೆ ನಿಮ್ದ ಹಾಜರಿ ತಗೋತೀನಿ ನಾನು, ಗೊತ್ತಾಯ್ತಾ? ಹಾ ರೀ ಟೀಚರ್, ಈಗ ಗೊತ್ತಾತ್ರಿ. Motu.
Yes ma'am.
Champa.
Present ma'am.
Sundari. ಹಾ ಬಂದೇನ್ರಿ ಟೀಚರಿ. Don't laugh. ಸುಂದ್ರಿ, ಯಾಕಮ್ಮ ಬೇಜಾರಾಗಿದೆ? ನಾ ಏನ್ ಮಾತಾಡಿರು ಎಲ್ಲಾರು ನಗ್ತಾರ್ರಿ, ನಂಗ ಅದಕ್ಕ ಬೇಜಾರಾಗತೈತ್ರಿ. ನಗಾರ್ ಬಗ್ಗೆ ತಲೆ ಕೆಡಿಸ್ಕೋಬೇಡ ನೀ. ಹಾ, ಅವ್ರ ನಕ್ಕೊಂತಾನೆ ಇರ್ತಾರ, ಆದ್ರ ಅವ್ರಿಗೆ ತಲೆ ಒಳಗ ಏನು ಹೋಗುದಿಲ್ಲ. ಅವ್ರ ಹಂಗ ಇನ್ನೊಬ್ಬರನ್ನ ನೋಡಿ ನಕ್ರ ಮುಂದ ಅವ್ರನ್ನ ನೋಡಿ ಇನ್ನೊಬ್ರು ನಗೋಂಗ ಆಗ್ತೈತಿ. ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಸುಂದ್ರಿ ಬಾ, ನಿನ್ನೆ ನಾನು ನಿಂಗ A B C D practice ಮಾಡ್ಕೊಂಡ್ ಬಾ ಅಂತ ಹೇಳಿದ್ದೆಲ್ಲ, ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿ? ಹಾ ರೀ ಹಾ ರೀ ಟೀಚರಿ, ನಾ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದೇನ್ರಿ. ಹಾ ವೆರಿ ಗುಡ್, ಬಾಯ್ಲಿ. ಆಯ್ತು ಹೇಳು.
ಚಂಪಾ, ಈಕಿಗೆ ಒಂದ ದಿನಕ್ಕ ಎಲ್ಲಿ ಬರ್ಬೇಕು ಎ ಬಿ ಸಿ ಡಿ? ಏನು ಬರೋದಿಲ್ಲ ನೋಡುವಂತೆ.
ನನಗೂ ಗೊತ್ತಾಯ್ತು ಮೋಟು, ಈಕೆ ಯಾವಾಗ ಎ ಬಿ ಸಿ ಡಿ ಹೇಳ್ಬೇಕು. <laughs>
A B C D E F G H I J K L M N O P Q R S T U V W X Y and Z. ವಾ Sundari, very good very good. ಏ ಎಲ್ಲರೂ ಕ್ಲಾಪ್ಸ್ ಹಾಕ್ರಿಕಿಗೆ.
ಅಲ್ಲ ಮೋಟು, ನನಗ ಒಂದ ದಿನಕ್ಕ ಬಂದಿಲ್ಲ, ನಾನು ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡೀನಿ ಟೀಚರ್ ಕಡೆಯಿಂದ ಬಡಿಸ್ಕೊಂಡು, ಈಕಿ ಹೆಂಗ ಒಂದ ದಿನದಾಗ ಹೇಳ್ಬಿಟ್ಲಿಷ್ಟೆಲ್ಲ?
ಅದೇ ನಂಗ ಆಶ್ಚರ್ಯ ಆಗಕತ್ತೈತಿ ಚಂಪಾ. ಇನ್ನು ನೆಕ್ಸ್ಟ್ ನನ್ನ ಕರೀತಾರ, ನಾ ಏನು ಹೇಳಿ, ನಂಗ ಬರೋದಿಲ್ಲ.
ವೆರಿ ಗುಡ್ ಸುಂದ್ರಿ, ನಿನ್ನಂಥ ಹುಡುಗಿನ ಎಲ್ಲೂ ನೋಡಿಲ್ಲ. ಒಂದು ದಿನದಾಗನ ಎಷ್ಟು ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಬಂದು ಹೇಳಿದಿ ಅಂತಂದ್ರೆ ನೀನು ಮೆಚ್ಚಲೇಬೇಕು. Very good. ಏ ಮೋಟು, ನೋಡಿ ಕಲ್ಕೋ ಸುಂದ್ರಿನ. ನೆಕ್ಸ್ಟ್ ನಿಂದ ಇವಾಗ ಬಾ ಸುಂದ್ರಿ, ಹೋಗಮ್ಮ ನೀ ಕೂತ್ಕೋ ಹೋಗು. ಆಯ್ತ್ರಿ ಟೀಚರಿ. ಮೋಟು ಕಮ್. ಹ್ಞೂ ಹೇಳಿ A B C D.
A B C D E F G G H H H K K M N X Y Z. ಏ ಚಂಪಾ, ಯಾಕೆ ನಗಾತಿ ನನ್ನ ನೋಡಿ, ಸುಮ್ಮನಿರು.
ಏಯ್ ಮೋಟು, ನಿನ್ನೆ ಏನು ಹೇಳಿದ್ದೆನ? ಎ ಬಿ ಸಿ ಡಿ ಚಂದಾಗ ಪ್ರಾಕ್ಟೀಸ್ ಮಾಡ್ಕೊಂಬ ಅಂತ ಹೇಳಿದ್ದೆ ಇಲ್ಲ? ಹಾ, ಇವತ್ತು ಎಲ್ಲ ನೀನು ರಾಂಗ್ ರಾಂಗ್ ಹೇಳಿದಿ. ಹೋಗ್ ಹೋಗಿ ಬೆಂಚ್ ಮೇಲೆ ಎದ್ ನಿಂದ್ರಿ ನೀ, ನಿನಗ ಪನಿಷ್ಮೆಂಟ್ ಇದೆ.
ಅಯ್ಯೋ ಬೇಡ ಮೇಡಮ್, ಇಂಥ ಪನಿಷ್ಮೆಂಟ್ ಕೊಡಬೇಡ್ರಿ. ಅಲ್ಲಿ ನಮ್ಮ ಮ್ಯಾಲೆ ಎದ್ದು ನಿಂತ್ರು ನಂಗೆ ಅಸಹ್ಯ ಆಕೈತಿ. ಬೇಡ ಮೇಡಮ್, ನಾನು ನಾಳೆ ಚಂದಾಗ ಪ್ರಾಕ್ಟೀಸ್ ಮಾಡ್ಕೊಂಬಂದು ಹೇಳ್ತೇನೆ ಮೇಡಮ್.
ಮೋಟು ಏನು ಹೇಳಕತ್ತೀನಿ, ಹೋಗಿ ಬೆಂಚ್ ಮೇಲೆ ಎದ್ ನಿಂದ್ರು ಅಷ್ಟೇ.
ಹ್ಞೂ ಆಯಿತು ಮೇಡಮ್.
ಇವತ್ತಿನ ಕ್ಲಾಸ್ ಮುಗೀತು, ನೀವಿನ್ ಹೋಗ್ಬೋದು. ಹಾ ರೀ ಟೀಚರಿ. ಮೋಟು, ಇದು ನಿಂಗೆ ಲಾಸ್ಟ್ ವಾರ್ನಿಂಗ. ನೀ ನಾಳೆನೂ ಎ ಬಿ ಸಿ ಡಿ ಹೇಳಿಲ್ಲ ಅಂತಂದ್ರೆ ನಿನ್ ಕ್ಲಾಸ್ ಬಿಟ್ಟು ಹೊರಗೆ ಹಾಕ್ತೇನೆ.
ಇಲ್ರಿ ಮೇಡಮ್ ರೀ, ನಾಳೆ ಹೇಳ್ತೇನೆ ರೀ.
ಹಾ, ಹೇಳಿಲ್ಲ ಅಂತಂದ್ರೆ ನಿಮ್ಮ ಪೇರೆಂಟ್ಸನ್ನ ಕರ್ಸ್ಬೇಕಾಕೈತೆ ನೋಡು. ಚಂಪಾ, ನಿಮ್ಮ ಮನಿ ಮತ್ತು ಮೋಟು ಮನಿ ಅಲ್ಲೇ ಐತಿಲ್ಲೋ, ಅವ ಅಭ್ಯಾಸ ಮಾಡಂಗಿಲ್ಲ?
ಗೊತ್ತಿಲ್ರಿ ಮೇಡಮ್, ಅವ ಬರೀ ಆಟನ ಆಡ್ತಾನ್ರಿ ಹೊರಗ್.
ಅದಕ್ಕೆ ಹಿಂಗದಾನ. ಒಂದ್ ತಲಿ ಒಳಗ ಒಂದ್ ಅಕ್ಷರ ಅನ್ನೋದ ಏನಿಲ್ಲ, ಇನ್ನೊಬ್ರು ನೋಡಿ ಅಂಗ್ಸುದು ಅಷ್ಟೇ ಮಾಡ್ತಾನ. ಅದನ್ನ ಬಿಟ್ರೆ ತಾ ಅಭ್ಯಾಸ ಮಾಡೋದು ಗೊತ್ತೇ ಇಲ್ಲ ಅವಂಗ. ಆಯ್ತು, ಇವತ್ತಿನ ಕ್ಲಾಸ್ ಮುಗಿದೈತಿ, ಎಲ್ಲರೂ ಹೋಗ್ರಿ. ಬಾಯ್ ಟೀಚರ್. ಬಾಯ್ ಸುಂದ್ರಿ. ಸುಂದ್ರಿ, ಒಂದ್ ನಿಮಿಷ ಬಾಯ್ಲಿ. ಹಾ ರೀ ಟೀಚರಿ. ಅಲ್ಲ, ನೀ ಹೇಳಿದಿ ನನಗ ನಾನು ಅಳಾಕತ್ತಿದ್ದೆ, ಅದಕ್ಕೆ ನನಗ ಅಮ್ಮೋರ ಹೊಸ ಅರ್ಬಿ ಕೊಡ್ಸಿರಂತ ಹೇಳಿದಲ್ಲ, ಯಾಕ ನಿಮ್ಮ ಮನೆಯೊಳಗ ನಿಮ್ಮ ಅಪ್ಪ ಮತ್ತು ನಿಮ್ಮ ಚಿಕ್ಕಮ್ಮ ಕೊಡ್ಸಂಗಿಲ್ಲ? ಮತ್ತ ಅವರ ಒಂದಿನಾನು ಸ್ಕೂಲಿಗೆ ಬಂದಿದ್ದೆ ನಾನು ನೋಡೇ ಇಲ್ಲ, ಯಾಕ ಅವ್ರು ಬರಂಗಿಲ್ಲೇನ? ನಾ ಇಲ್ಲೇ ಸ್ಕೂಲಿಗೆ ಬರೋದು ನಮ್ಮ ಚಿಕ್ಕಮ್ಮಗ ಗೊತ್ತಿಲ್ರಿ. ನಮ್ಮ ಅಪ್ಪಾಗ ನಾ ಸ್ಕೂಲಿಗೆ ಹೊಕ್ಕೇನಂತ ಹೇಳಿ ಗೊತ್ತೈತ್ರಿ, ಆದ್ರ ಎಲ್ಲಿ ಹೆಂಗಂತ ಏನು ಗೊತ್ತಿಲ್ರಿ. ನಮ್ಮ ಚಿಕ್ಕಮ್ಮ ಏನಂದ್ಲು, ನಾನು ಆಕಿನೆಲ್ಲ ಹಚ್ಚಿ ಬಂದೇನಿ, ಆಕಿ ಹೊಂಟಾಡ್ರಿ, ನೀವೇನಲ್ಲಿ ಹೋಗೋದು ಬೇಡ ಅಂತ ಹೇಳಿ ಅಂತ ಅಂದ್ರಿ. ಅದಕ್ಕೆ ನಮ್ಮ ಅಪ್ಪ ಬಂದೇನ ಇಲ್ರಿ. ಆದ್ರೆ ನಮ್ಮ ಅಪ್ಪಾಗ ನಾ ಸ್ಕೂಲಿಗೆ ಹೊಕ್ಕೇನ ಅನ್ನೋದು ಗೊತ್ತೈತ್ರಿ, ನಮ್ಮ ಚಿಕ್ಕಮ್ಮ ಗೊತ್ತಿಲ್ರಿ. ಅಲ್ಲ, ನೀ ಏನು ಹೇಳತ್ತಿ ಒಂದು ಅರ್ಥ ಆಗತ್ತಿಲ್ಲ ಸುಂದ್ರಿ ನನಗೆ. ನಿಮ್ಮ ಚಿಕ್ಕಮ್ಮನ ನಾ ಕಳಿಸಿ ಬರ್ತಾನ ಅಂತ ಹೇಳಿ ನಿಮ್ಮಪ್ಪ ಹೇಳ್ಯಾರಂತಿ, ಮತ್ತು ನಿಮ್ಮ ಚಿಕ್ಕಮ್ಮಗ ಗೊತ್ತಿಲ್ಲ ನಾ ಅಂತಿ, ಮತ್ತು ನಮ್ಮ ಅಪ್ಪಾಗ ಗೊತ್ತೈತಂತಿ. ಏನು ನೀ ಮಾತಾಡೋದು ಅರ್ಥನ ಆಗಕತ್ತಿಲ್ಲ ನನಗೆ. ಏನು ಅನ್ನೋದು ಕರೆಕ್ಟಾಗಿ ಹೇಳಲ್ಲ ಅಂದ್ರಿ. ನಮ್ಮ ಚಿಕ್ಕಮ್ಮ ನನ್ನ ಶಾಲೆಗೆ ಹಚ್ಚಿ ಬರ್ತಾನ ಅಂತ ಹೇಳಿ ನಮ್ಮ ಅಪ್ಪನ ಮುಂದೆ ಸುಳ್ಳ ಹೇಳಿ ನನ್ನ ಅಮ್ಮೋರ್ ಮನಿ ಮನಿ ಕೆಲಸ ಮಾಡಾಕ ಕಳ್ಸಿದಾರ್ರಿ.
ಅದಕ್ಕೆ ನಮ್ಮ ಅಪ್ಪನ ಮುಂದೆ ಸುಳ್ಳೆ ಹೇಳಿದಾರ್ರಿ, ನಾ ಆಕಿನ ಶಾಲಿ ಕಲ್ಸಾಕತ್ತೇನೆ ಅಂತ ಹೇಳಿ. ನಮ್ಮಪ್ಪ ಅನ್ಕೊಂಡಾರಿ ನಾ ಸಾಲಿಗೆನ ಹೊಂಟೇನಂತ ಹೇಳಿ ನಮ್ಮಪ್ಪ ಅನ್ಕೊಂಡಾರ್ರಿ. ಆದ್ರೆ ನಮ್ಮ ಚಿಕ್ಕಮ್ಮ ಅನ್ಕೊಂಡಾರಿ ನಾ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೊಂಟೇನಂತ ಹೇಳಿ. ಓ ಹೌದು, ನಿಮ್ಮ ಚಿಕ್ಕಮ್ಮ ಹಿಂಗದಾರು ಅಲ್ಲ, ಇಷ್ಟು ಸಣ್ಣ ಹುಡುಗಿನ ಕೆಲ್ಸಕ್ಕೆ ಕಳಿಸ್ತಾರಂದ್ರ ಹೆಂಗಿರ್ಬೇಕು? ಅದು ಸರಿ ಅಲ್ಲ, ಕಾನೂನು ಪ್ರಕಾರ ತಪ್ಪು. ಹಂಗಾದ್ರೆ ನೀ ಇಲ್ಲಿ ಸ್ಕೂಲಿಗೆ ಬರೋದು ನಿಮ್ಮ ಚಿಕ್ಕಮ್ಮ ಗೊತ್ತಿಲ್ಲ ಇವಾಗ? ಇಲ್ಲ ರೀ ಟೀಚರಿ, ಅವರಿಗೆ ಗೊತ್ತಿಲ್ರಿ. ನಾ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೋಗ್ತೇನಂತ ಅನ್ಕೊಂಡಾರ್ರಿ. ಆದ್ರೆ ಅಮ್ಮೋರ್ ನಂಗೆ ಇಲ್ಲ, ನೀನು ಸ್ಕೂಲಿಗೆ ಹೋಗು, ನೀನು ಕೆಲಸ ಮಾಡಬಾರ್ದು, ಸಣ್ಣ ಹುಡುಗಿ ಅದಿ ಅಂತ ಹೇಳಿ. ಮತ್ತು ಜಾನು ಅವ್ರ ಮಗಳು ಇಲ್ಲೇ ಬರ್ತಾಳಲ್ರಿ, ಆಕಿನ ಕರ್ಕೊಂಡು ಬಾ, ಆಕಿನ ಕರ್ಕೊಂಡು ಹೋಗಂತ ಹೇಳಿ ನನ್ನ ಆಕೆ ಜೊತೆ ಇಲ್ಲೇ ಸ್ಕೂಲಿಗೆ ಹಚ್ಚಿದಾರ್ರಿ. ಓ ಹೌದು, ಅಮ್ಮೋರು ಎಷ್ಟು ಚಲೋ ಅದಾರಲ್ಲ ಪಾಪ, ಎಷ್ಟು ಒಳ್ಳೆ ಗುಣ ಐತಿ ನೋಡೋರಿಗೆ. ನೀ ಮನೆ ಕಲ್ಸಕ್ಕಂತ ಹೋದ್ರೂ ಕೂಡ ನಿನ್ನ ಇಲ್ಲಿ ಸ್ಕೂಲಿಗೆ ಕಳ್ಸಿದಾರಂತಂದ್ರ ಮೆಚ್ಬೇಕು ಅವ್ರ ಗುಣ. ಹೌದ್ರಿ ಟೀಚರಿ, ಅಮ್ಮೋರ ಭಾಳ ಚಲೋ ಅದಾರ್ರಿ ಪಾಪ. ನಂಗೆ ಅವ್ರ ಏನು ಕೆಲಸ ಹಚ್ಚಂಗಿಲ್ರಿ. ನಾ ಅವ್ರ ಮನೆ ಕೆಲ್ಸಕ್ಕೆ ಹೊಂಟೇನಂತಂದು ಗೊತ್ತಿದ್ರು ನನ್ನ ಶಾಲೆಗೆ ಕಳ್ಸಿದಾರ್ರಿ ಅವ್ರು. ಮತ್ತು ತಿಂಗಳ ನಂಗೆ ಪಗಾರನೂ ಕೊಡ್ತಾರ್ರಿ. ಅದನ್ನ ನಾ ಹೋಗಿ ನಮ್ಮ ಚಿಕ್ಕಮ್ಮ ಕೊಡ್ಬೇಕ್ರಿ. ಇಲ್ಲ ಅಂತಂದ್ರೆ ನಮ್ಮ ಚಿಕ್ಕಮ್ಮಗ ಅನುಮಾನ ಬರ್ತೈತೆ ಅಂತ ಹೇಳಿ ಅವ್ರ ಅಮ್ಮೋರ ಹಂಗೆ ಮಾಡಿದಾರ್ರಿ. ಓ ಇಷ್ಟೆಲ್ಲ ಐತೆನಾ ಹಂಗಾದ್ರ? ನನಗೆ ಮೊನ್ನೆಯಿಂದ ಡೌಟ್ ಬರಾಕತ್ತಿತ್ತು ಸುಂದ್ರಿ. ಯಾಕಂತಂದ್ರೆ ನಿಮ್ಮ ಚಿಕ್ಕಮ್ಮ ಮತ್ತು ನಿಮ್ಮಪ್ಪ ಸ್ಕೂಲಿಗೆ ಬಂದು ಅಡ್ಮಿಷನ್ ಮಾಡಿಲ್ಲ, ಆದ್ರ ಅಮ್ಮೋರ್ ನೀನು ಅಡ್ಮಿಷನ್ ಮಾಡಿದಾರು ಯಾಕೆ ಅನ್ನೋದು ನನಗೆ ಒಂದು ಅರ್ಥ ಆಗಾಕತ್ತಿರ್ಕಿಲ್ಲ. ಅದಕ್ಕೆ ಅಮ್ಮೋರ್ನ ಕೇಳ್ಬೇಕು ಅನ್ಕೊಂಡೆ, ಅದು ಸರಿಯಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೆ. ಅದಕ್ಕೆ ನಿನಗೆ ಕೇಳಿದ್ರಾಯ್ತು ಅಂತ ಹೇಳಿ ಇವತ್ತ ಕೇಳಾಕತ್ತೀನಿ ನೀನು. ಹಾಂ ಹೌದ್ರಿ, ಅಮ್ಮೋರ ನನ್ನ ಇಲ್ಲೇ ಶಾಲೆಗೆ ಹಚ್ಚಾರಿ. ಮತ್ತು ಈ ಡ್ರೆಸ್ಸನ್ನು ನಿನ್ನೆ ಅವರೇ ಕೊಡ್ಸಿರ್ರಿ ನನಗೆ. ಆಯ್ತು ಬಿಡುವ, ಚಂದಾಗ ಅಭ್ಯಾಸ ಮಾಡ. ಹಾಂ ಆಯ್ತು ರೀ ಅಮ್ಮೋರೆ, ನಾ ಇನ್ನ ಹೊಕ್ಕೇನ್ರಿ. ನನ್ನ ಸಲುವಾಗಿ ಜಾನು ಕಾಯ್ತಿರ್ತಾಳ್ರಿ ಹೊರಗೆ. ಹ್ಞೂ ಆಯ್ತು, ಹೋಗಿ ಹೋಗು. ಬಾಯ್ ರೀ ಟೀಚರಿ. ಓಕೆ ಬಾಯ್ ಸುಂದ್ರಿ. ಅಲ್ಲ ಪಾಪ ಎಷ್ಟೆಲ್ಲ ಕಷ್ಟ ಅನುಭವಿಸಕತ್ತಾಳ ಈ ಹುಡುಗಿ. ಹಾಂ, ಅಷ್ಟೆಲ್ಲ ಕಷ್ಟದಾಗನೂ ಎಷ್ಟು ಚಂದ ಅಭ್ಯಾಸ ಮಾಡಕತ್ತಾಳ, ಮೆಚ್ಚಲೇಬೇಕು ಈ ಹುಡುಗಿನ. ಅಲ್ಲ, ಇಂಥ ಜನನೂ ಇರ್ತಾರೆ ಈಗಿನ ಕಾಲದಾಗ. ಚಿಕ್ಕಮ್ಮ ಅಂತಂದ್ರೆ ಇಷ್ಟು ಕಾಡ್ತಾರ? ಅಯ್ಯೋ ದೇವ್ರಿ, ಹಿಂಗೆಲ್ಲ ಇದ್ರೆ ಹೆಂಗೆ? ಪಾಪ ಸಣ್ಣ ಹುಡುಗಿನ ಮನೆ ಕೆಲಸ ಕಳ್ಸಿದಾರಂತಂದ್ರ ಇದು ತಪ್ಪಿದು. ಒಳ್ಳೆಯವ್ರಿಗೆ ಯಾರು ಎಷ್ಟೇ ಕೆಟ್ಟದ್ದನ್ನು ಬಯಸಿದ್ರು ಅವ್ರಿಗೆ ಒಳ್ಳೇದ ಆಗ್ತೈತೆ ಅನ್ನಕ ಇದ ಸಾಕ್ಷಿ. ಅಯ್ಯೋ ಟೈಮ್ ಆಯ್ತು, ಹೋಗ್ಬೇಕು ನಾನು ಇವಾಗ. ಸುಂದರಿ ಬಗ್ಗೆ ಯೋಚನೆ ಮಾಡ್ಕೊಂತ ಕುಂತು ಟೈಮ್ ಆಗಿದ್ದ ಗೊತ್ತಾಗತ್ತಿಲ್ಲ ನನಗೂ.